Dharmasthala Manjunatheshwara temple Hindu temple or Jaina temple? ಈ ಟೆಂಪಲ್ ನ ಪ್ರತಿಷ್ಠಾಪನೆ ಹೇಗಾಯ್ತು? ಈಗಿರ್ತಕ್ಕಂಥ ಧರ್ಮಾಧಿಕಾರಿಗಳು ಹಿಂದೂನ ಜೈನನ? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೇವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಈಗ ಸುದ್ದಿಯಲ್ಲಿರ್ತಕ್ಕಂಥ dharmasthala Manjunatheshwara temple. ಈ ಟೆಂಪಲ್ ಬಗ್ಗೆ ಎಷ್ಟೋ ಜನ ಕೇಳ್ತಾ ಇದ್ದೀರಿ, ಇದು ಜೈನ ಟೆಂಪಲ್ ಅಥವಾ ಹಿಂದೂ ಟೆಂಪಲ್ ಅಂತ. ಈ ವಿಚಾರವಾಗಿ ನಾನು ಇವತ್ತು ನಿಮ್ಗೆ ಕಂಪ್ಲೀಟ್ ಹೇಳಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ಎಷ್ಟೋ ಜನಕ್ಕೆ ಕರ್ನಾಟಕದಾದ್ಯಂತ ಈ ಕನ್ಫ್ಯೂಷನ್ಸ್ ಇದೆ, ಅದನ್ನ ಕ್ಲಿಯರ್ ಮಾಡೋಕೆ ನನ್ನ ವಿಡಿಯೋ ಹೆಲ್ಪ್ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ಪ್ರೀತಿ ವೀಕ್ಷಕರೇ, ಈ dharmasthala Manjunatheshwara temple ಜೈನರು ನಡ್ಸ್ಕೊಂಡ್ ಬಂದಿದ್ದ ಅಥವಾ ಹಿಂದೂಗಳು ನಡ್ಸ್ಕೊಂಡ್ ಬಂದಿದ್ದ? ಈ dharmasthala manjunatheshwara ಟೆಂಪಲ್ಗೆ ಎಷ್ಟು ವರ್ಷಗಳ ಇತಿಹಾಸ ಇದೆ? ಜೊತೆಗೆ ಈಗಿರ್ತಕ್ಕಂಥ ಧರ್ಮಾಧಿಕಾರಿಗಳು ಯಾವ ಒಂದು ವರ್ಗದಲ್ಲಿ ಬಂದು ಮಂಜುನಾಥೇಶ್ವರ ಟೆಂಪಲ್ ಅನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ? ಈ ತರದ ನಿಮ್ ಎಲ್ಲ ಕನ್ಫ್ಯೂಷನ್ಸ್ ಗಳಿಗೆ ನನ್ನ ವಿಡಿಯೋ ಉತ್ತರವನ್ನ ಕೊಡ್ತಾ ಇದೆ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಆರಂಭ ಮಾಡೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಈ dharmasthala ಈ ಮಂಜುನಾಥೇಶ್ವರ ಟೆಂಪಲ್ ನೇತ್ರಾವತಿಯ ನದಿಯ ದಡದ ಮೇಲೆ ದಕ್ಷಿಣ ಕನ್ನಡದ ಬೆಳ್ತಂಗಡಿ ಅಂತಕ್ಕಂಥ ಸ್ಥಳದಲ್ಲಿ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಇದಕ್ಕೆ ಸುಮಾರು ಏಳ್ನೂರಿಂದ ಎಂಟು ನೂರು ವರ್ಷಗಳ ಇತಿಹಾಸ ಇದೆ. ಈ ಒಂದು ಟೆಂಪಲ್ ಏನಿದೆಯೋ ಈಗಿನ ಹೆಸರಲ್ಲಿ ಆ ಟೆಂಪಲ್ ಇರ್ಲಿಲ್ಲ. ಈ ಒಂದು ಸ್ಥಳಕ್ಕೆ ಆ ಹೆಸರು ಬರ್ಬೇಕಾದ್ರೆ ಒಂದು ಕಾರಣ ಇದೆ, ಅದನ್ನ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಈಗಿರ್ತಕ್ಕಂಥ dharmasthala ಸುಮಾರು ಏಳ್ನೂರು ಎಂಟು ನೂರು ವರ್ಷಗಳ ಹಿಂದೆ ಕುಡುಮೆ ಅಂತಕ್ಕಂಥ ಹೆಸರಿನಿಂದ ಕರ್ಸ್ಕೊಳ್ತಾ ಇತ್ತು. ಈ ಕುಡುಮೆ ಅಂತಕ್ಕಂಥ ಈ ಊರು ಜೈನರ ಪೆರ್ಗಡೆ ಆದಂತ ಬಿರ್ಮಣ್ಣ ಪೆರ್ಗಡೆ ಅಂತಕ್ಕಂಥವರ ಆಳ್ವಿಕೆಯಲ್ಲಿ ಇತ್ತು. ಈ ಬಿರ್ಮಣ್ಣ ಪೆರ್ಗಡೆ ತನ್ನ ಪತ್ನಿ ಅಮ್ಮು ಬಲ್ಲತಿಯೊಡನೆ ಒಂದು ದೈವಾರಾಧನೆಯನ್ನ ಮಾಡಿಕೊಂಡು ದೈವ ಭಕ್ತರಾಗಿ ಆ ಒಂದು ಗ್ರಾಮದಲ್ಲಿ ಎಲ್ಲರನ್ನ ನೋಡ್ಕೊಳ್ತಾ ಬಹಳ ಶಾಂತಿಯಿಂದ ಬದುಕನ್ನ ನಡೆಸ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಒಂದು ದಿನ ಈ ಗ್ರಾಮಕ್ಕೆ ನಾಲ್ವರು ಯತಿಗಳ ಆಗಮನ ಆಗತ್ತೆ. ಆ ಯತಿಗಳು ಬಂದಂತ ಸಂದರ್ಭದಲ್ಲಿ ಈ ಊರಿನ ಪೆರ್ಗಡೆ ಆದಂತ ಬಿರ್ಮಣ್ಣ ಪೆರ್ಗಡೆ ಅವರು ತನ್ನ ಪತ್ನಿಯೊಡನೆ ಅವರನ್ನ ಕರೆಸಿ ಬಹಳ ಸಂತೋಷದಿಂದ ಅವರಿಗೆ ಸತ್ಕಾರವನ್ನ ಮಾಡಿ ಅವರನ್ನ ತುಂಬು ಹೃದಯದಿಂದ ಬೀಳ್ಕೊಡ್ತಾರೆ. ಅವರು ನಿರ್ಗಮಿಸಿದ ನಂತರದಲ್ಲಿ ಅಂದಿನ ರಾತ್ರಿಯೇ ಬಿರ್ಮಣ್ಣ ಪೆರ್ಗಡೆ ಅವರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸೆ ಆ ಬಂದಿದ್ದಂತ ನಾಲ್ವರು ಜನರು ದೈವ ರೂಪದಲ್ಲಿ ಕಾಣಿಸ್ಕೊಂಡಿದ್ದು. ಆ ನಾಲ್ವರು ಯತಿಗಳು ಕಳಾರಾಹು, ಕಳರ್ಕಾಯಿ, ಕುಮಾರಸ್ವಾಮಿ, ಕನ್ಯಾಕುಮಾರಿ ಅಂತಕ್ಕಂಥ ಹೆಸರಿನಿಂದ ಕಾಣಿಸ್ಕೊಂಡು ಅವರು ಅಂದಿನ ರಾತ್ರಿಯೇ ಈ ಬಿರ್ಮಣ್ಣನನ್ನ ಕೇಳ್ಕೊಳ್ತಾರೆ, ನಾವು ನಿಮ್ಮ ದೈವಾರಾಧನೆಯಿಂದ ಸಂತೃಪ್ತಗೊಂಡಿದ್ದೀವಿ, ನಿಮ್ಮ ಸತ್ಕಾರವನ್ನ ನಾವು ಸ್ವೀಕರಿಸಿದೀವಿ, ಆದರೆ ನಾವು ನಿಮ್ಮ ಮನೆಯಲ್ಲೇ ನೆಲೆಗೊಳ್ಬೇಕು ಅಂತಕ್ಕಂಥ ಒಂದು ಮನಸ್ಸಿನಿದ್ದೀವಿ, ನೀವು ನಮ್ಮನ್ನ ಆ ಮನೆಯಲ್ಲಿ ನೆಲೆಸುವಂತೆ ಏರ್ಪಾಟನ್ನ ಮಾಡ್ತೀರಾ ಎಂಬುದಾಗಿ ಕನಸಿನಲ್ಲಿ ಕೇಳ್ಕೊಳ್ತಾರೆ. ಮಾರನೆಯ ದಿನ ಬಿರ್ಮಣ್ಣ ಪೆರ್ಗಡೆಯವರು ತಾನು ಕಂಡಂತ ಕನಸನ್ನ ತನ್ನ ಹೆಂಡತಿ ಜೊತೆ ಹೇಳ್ಕೊಂಡು ಮತ್ತೆ ಊರಿನವ್ರ ಜೊತೆ ಹೇಳ್ಕೊಂಡು ಈ ಊರಿನಲ್ಲಿ ತನ್ನ ಸುಂದರವಾದ ಮನೆಯಾದಂತಹ ನಲ್ವಾಡಿ ಬೀಡಿನಲ್ಲಿ ಆ ಒಂದು ದೇವತೆಗಳ ವಿಗ್ರಹಗಳನ್ನ ಪ್ರತಿಷ್ಠಾಪಲು ಆರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ನಾಲ್ಕು ಹೆಸರಿನ ದೇವತೆಗಳನ್ನ ತಂದು ಪ್ರತಿಷ್ಠಾಪಿಸಿ ಅಲ್ಲಿಗೆ ವೈದಿಕ ಸಂಪ್ರದಾಯವರನ್ನ ತಂದು ಪೂಜಾ ಕಾರ್ಯಗಳನ್ನು ಮಾಡಲು ಏರ್ಪಾಟನ್ನ ಮಾಡ್ತಾರೆ. ಜೈನ ಸಮುದಾಯದವರೆಲ್ಲ ಸೇರ್ಕೊಂಡು ಈ ಒಂದು ದೇವತೆಗಳಿಗೆ ಗುಡಿಯನ್ನು ಕೂಡ ಅಲ್ಲಿ ಕಟ್ಟಿಸ್ಕೊಡ್ತಾರೆ. ಹೀಗೆ ಪ್ರತಿಷ್ಠಾಪನೆಗೊಂಡಂತಹ ಈ ನಾಲ್ಕು ದೇವತೆಗಳು ಅಲ್ಲಿ ಪೂಜಾ ಕಾರ್ಯಕ್ಕೆ ಅರ್ಹರಾಗ್ತಾರೆ. ಈ ಪೂಜಾ ಕಾರ್ಯ ನಡ್ಕೊಂಡು ಬರ್ತಾ ಇರುತ್ತೆ. ಅದು ವೈಷ್ಣವ ಸಂಸ್ಕೃತಿಯವರ ಮುಖೇನ ಅಂತಕ್ಕಂಥದ್ದು. ಆದರೆ ಇದರ ಆಡಳಿತವನ್ನ ಜೈನ ಸಮುದಾಯದಲ್ಲಿ ಬಂದಂತ ಬಿರ್ಮಣ್ಣ ಪೆರ್ಗಡೆ ಅವರೇ ನೋಡ್ಕೊಳ್ತಾ ಇರ್ತಾರೆ. ಹೀಗೆ ನಡೀತಾ ಇರ್ಬೇಕಾದ್ರೆ ಮುಂದೊಂದು ದಿನ ಶಿವಯೋಗಿಗಳು ಅಲ್ಲಿಗೆ ಬಂದು ಆ ಶಿವಯೋಗಿಗಳು ಒಂದು ಮಾರ್ಗದರ್ಶನವನ್ನ ಈ ಬಿರ್ಮಣ್ಣ ಪೆರ್ಗಡೆ ಅವರಿಗೆ ಮಾಡ್ತಾರೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ನೀವು ಈ ಒಂದು ದೇವತೆಗಳ ಜೊತೆನಲ್ಲಿ ಒಂದು ಶ್ರೇಷ್ಠ ಕ್ಷೇತ್ರ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಒಂದು ಶಿವನ ಒಂದು ವಿಗ್ರಹವನ್ನ ತಂದು ಆರಾಧನೆಗೆ ಒಳಪಡಿಸಿ ಎಂಬುದಾಗಿ ಕೇಳ್ಕೊಳ್ತಾರೆ. ಅಂತೆಯೇ ಇದನ್ನ ಊರಿನವ್ರ ಜೊತೆ ಹಂಚ್ಕೊಂಡಂತ ಬಿರ್ಮಣ್ಣ ಪೆರ್ಗಡೆ ಅವರು ಆನಂತರದಲ್ಲಿ ಇದರ ಎಲ್ಲ ಏರ್ಪಾಟುಗಳನ್ನ ಮಾಡಿ ಅದೇ ಊರಿನಲ್ಲಿ ಇದ್ದಂತ ಬಹಳ ಮುಖ್ಯವಾದ ವ್ಯಕ್ತಿ ಅಣ್ಣಪ್ಪ ಸ್ವಾಮಿಯನ್ನ ಕರೆಸಿ ಇಲ್ಲಿಗೆ ಒಂದು ವಿಗ್ರಹ ಬೇಕು ಎಂಬುದಾಗಿ ಕೇಳ್ತಾರೆ. ಆ ಸಂದರ್ಭದಲ್ಲಿ ಆ ವಿಗ್ರಹವನ್ನ ಎಲ್ಲಿಂದ ತರೋದು ಅಂತೇಳಿ ಎಲ್ಲ ತೀರ್ಮಾನವನ್ನ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ವಿಗ್ರಹವನ್ನ ಮಂಗಳೂರಿನ ಬಳಿ ಇರ್ತಕ್ಕಂತ ಕದ್ರಿಯಲ್ಲಿ ಮಂಜುನಾಥೇಶ್ವರನ ಟೆಂಪಲ್ ಇದೆ, ಆ ಮಂಜುನಾಥೇಶ್ವರನ ಟೆಂಪಲ್ ಇಂದ ಇಲ್ಲಿಗೆ ಒಂದು ತರೋಣ ಎಂಬುದಾಗಿ ಅವರು ಎಲ್ಲರೂ ಕೂಡಿ ತೀರ್ಮಾನವನ್ನ ಮಾಡ್ತಾರೆ. ಅಂತೆ ಅಪ್ಪಣ್ಣ ಸ್ವಾಮಿಯನ್ನ ಕಳಿಸ್ತಾರೆ ಆ ವಿಗ್ರಹವನ್ನ ತರಲು. ಅಪ್ಪಣ್ಣ ಸ್ವಾಮಿಯು ಕದ್ರಿಯಿಂದ ತಂದಂತ ಈ ಮಂಜುನಾಥೇಶ್ವರನ ವಿಗ್ರಹವನ್ನ ಈ ಊರಿನಲ್ಲಿ ಕುಡುಮೆ ಅಂತಕ್ಕಂತ ಊರಿನಲ್ಲಿ ಪ್ರತಿಷ್ಠಾಪಿಸಿ ಪೂಜಾ ಕಾರ್ಯಗಳನ್ನ ಅದೇ ವೈಷ್ಣವ ಸಂಪ್ರದಾಯದೊಂದಿಗೆ ಮುಂದುವರಿಸ್ತಾ ಬರ್ತಾರೆ. ಹೀಗೆ ಎಲ್ಲಾ ಪೂಜಾ ಕಾರ್ಯಗಳು ನಡೀತಿರ್ತಕ್ಕಂತ ಸಂದರ್ಭದಲ್ಲಿ ಸುಮಾರು ಹದಿನಾರನೇ ಶತಮಾನದಲ್ಲಿ ಉಡುಪಿಯ ಶ್ರೀ ವಾದಿರಾಜರನ್ನ ಅಲ್ಲಿಗೆ ಆಹ್ವಾನಿಸಲಾಗುತ್ತೆ. ಇವರ ಆಹ್ವಾನಕ್ಕೆ ಹೋಗುವಂತಹ ಉಡುಪಿಯ ವಾದಿರಾಜ ಸ್ವಾಮಿಗಳು ಅಲ್ಲಿ ಬಂದು ಪೂಜಾ ಕಾರ್ಯಗಳನ್ನೆಲ್ಲ ನೋಡ್ತಾರೆ. ನಂತರದಲ್ಲಿ ಎಲ್ಲಾ ಪೂಜಾ ಕಾರ್ಯಗಳು ಮುಗಿದ ಮೇಲೆ ಅಲ್ಲಿದ್ದಂತಹ ಆ ಒಂದು ವೈದಿಕರು ಪ್ರಸಾದವನ್ನ ಈ ವಾದಿರಾಜ ಸ್ವಾಮಿಗಳಿಗೆ ನೀಡುವಂತ ಸಂದರ್ಭದಲ್ಲಿ ವಾದಿರಾಜರು ಅದನ್ನ ನಿರಾಕರಿಸ್ತಾರೆ, ನಾನು ಸ್ವೀಕರಿಸುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಯಾಕೆ ಎಂದು ಕೇಳಿದಾಗ, ಇಲ್ಲಿ ಈ ಮಂಜುನಾಥನನ್ನ ನೀವು ವಿಧಿವತ್ತಾಗಿ ವೈದಿಕ ಸಂಪ್ರದಾಯದಂತೆ ನೀವು ಪ್ರತಿಷ್ಠಾಪನೆ ಮಾಡಿಲ್ಲ, ಆ ಹಿನ್ನೆಲೆಯಲ್ಲಿ ನಾನು ಪ್ರಸಾದವನ್ನ ಸ್ವೀಕರಿಸುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಆಗ ಏನ್ ಮಾಡೋದು ಅಂತ ಕೇಳಿದಾಗ, ನೀವು ವಿಧಿವತ್ತಾಗಿ ಏನಾದ್ರೂ ಪ್ರತಿಷ್ಠಾಪನೆಯನ್ನು ಮಾಡುವುದಿದ್ದರೆ ಆನಂತರದಲ್ಲಿ ಅದನ್ನ ನಾನು ಸ್ವೀಕರಿಸ್ತೇನೆ ಅಂತ ಹೇಳ್ತಾರೆ. ಅದರಂತೆ ಅವರ ಮಾರ್ಗದರ್ಶನದಂತೆ ಸಂಪೂರ್ಣ ವೈದಿಕ ಸಂಪ್ರದಾಯದಂತೆ, ಹಿಂದೂ ಸಂಪ್ರದಾಯದಂತೆ ಅಲ್ಲಿ ಈ ಮಂಜುನಾಥನ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತದೆ. ಅಂದು ವಾದಿರಾಜರು ಆ ಒಂದು ಮಂಜುನಾಥನ ಸ್ಥಳ ಇರತಕ್ಕಂತ ಆ ಒಂದು ಊರಿಗೆ ಕುಡುಮೆಯ ಬದಲು ಮತ್ತೊಂದು ಹೆಸರನ್ನ ನೀಡ್ತಾರೆ, ಅದೇ dharmasthala. ಅಂದಿನಿಂದ ಆ ಕ್ಷೇತ್ರ ಧರ್ಮ ಕ್ಷೇತ್ರವಾಗಿ, ಸಂಸ್ಕೃತಿಯ ಕ್ಷೇತ್ರವಾಗಿ, ಭಕ್ತಿಯ ಕ್ಷೇತ್ರವಾಗಿ ಪ್ರಚಲಿತ ಆಗ್ತಾ ಬರುತ್ತೆ. ಇವತ್ತಿಗೆ ಯಾವ ಮಟ್ಟದಲ್ಲಿ ಬೆಳೆದಿದೆಯೋ ಅದಕ್ಕೆ ಕಾರಣ ಅಂದು ಅಂತಕ್ಕಂಥದ್ದು. ಹೀಗೆ ಪ್ರತಿಷ್ಠಾಪನೆಗೊಂಡಂತ ಮಂಜುನಾಥನ ಆ ಒಂದು ಗುಡಿ ಇವತ್ತಿಗೆ ಒಂದು ದೊಡ್ಡ ಭಕ್ತ ಸಮುದಾಯವನ್ನ ಹೊಂದಿದೆ. ಜೊತೆಗೆ ದಕ್ಷಿಣ ಭಾರತದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಕೂಡ ಮಾಡಿದೆ. ಬದುಕಲ್ಲಿ ಮನುಷ್ಯರು ಒಮ್ಮೆಯಾದರೂ ಈ ಮಂಜುನಾಥನ ದರ್ಶನ ಮಾಡಬೇಕು ಎಂಬುದಾಗಿ ಬಯಸ್ತಾರೆ. ಹೇಗೆ ತಿರುಪತಿಯಲ್ಲಿ ವಿಷ್ಣುವಿನ ದರ್ಶನವನ್ನ ಒಮ್ಮೆಯಾದ್ರೂ ಮಾಡ್ಬೇಕು ಅಂತ ಬಯಸ್ತಾರೋ ಹಾಗೆ dharmasthala ದಲ್ಲಿ ಈ ಮಂಜುನಾಥೇಶ್ವರನ ದರ್ಶನವನ್ನ ಬದುಕಿನಲ್ಲಿ ಒಮ್ಮೆಯಾದ್ರೂ ಮಾಡ್ಬೇಕು ಅಂತಕ್ಕಂಥ ಆಸೆ ಪ್ರತಿಯೊಬ್ಬ ಮನುಷ್ಯನಿಗೆ ಇದೆ. ಅಷ್ಟರ ಮಟ್ಟಿಗೆ ಮಂಜುನಾಥೇಶ್ವರ ಟೆಂಪಲ್ ಪ್ರಸಿದ್ಧಿಯನ್ನ ಹೊಂದಿದೆ. ಈಗ ನಿಮ್ ಮುಂದೆ ಒಂದು ಪ್ರಶ್ನೆ ಇದೆ, ಅದೇನಂತ ಹೇಳಿದ್ರೆ, ಹಾಗಾದ್ರೆ ಇದು ಹಿಂದೂ ಟೆಂಪಲ್ ಜೈನ ಟೆಂಪಲ್ ಅಂತ? ಇದಕ್ಕೆ ನಾನು ಕ್ಲಾರಿಟಿಯನ್ನ ಕೊಡಕ್ ಹೋಗ್ತಾ ಇದ್ದೀನಿ. ಏನು ಬಿರ್ಮಣ್ಣ ಪೆರ್ಗಡೆ ಅವರು ಈ ಒಂದು ದೇವಸ್ಥಾನಕ್ಕೆ ಶಂಕುಸ್ಥಾಪನೆಯನ್ನ ಹಾಕಿದರೋ, ಅವರ ಹಿನ್ನೆಲೆಯಲ್ಲಿ ನಡ್ಕೊಂಡು ಬಂತೋ, ಹಾಗೆ ಅವರ ಒಂದು ಸಮುದಾಯದವರೇ ಇಂದಿಗೂ ಕೂಡ ಅಧಿಕಾರವನ್ನ, ಆಡಳಿತವನ್ನ ನಡೆಸ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಹದಿನಾರನೇ ಶತಮಾನದಲ್ಲಿ ಬಿರ್ಮಣ್ಣ ಪೆರ್ಗಡೆಯವರ ವಂಶದವರೇ ಆದಂತಹ ಶ್ರೀ ದೇವರಾಜ ಪೆರ್ಗಡೆಯವರು ಈ ಒಂದು ಮಂಜುನಾಥನ ಶಂಕುಸ್ಥಾಪನೆಗೆ ಹೇಗೆ ಕೇಂದ್ರ ಬಿಂದು ಆಗಿದ್ರೋ ಅದೇ ರೀತಿಯಾಗಿ ಈಗ ಈ ಮಂಜುನಾಥ ಟೆಂಪಲ್ಗೆ ಆಡಳಿತ ಅಧಿಕಾರಿಯಾಗಿ ಸಂಪೂರ್ಣ ಅಧಿಕಾರವನ್ನ ಹೊಂದಿದ್ದಾರೆ. ಹಾಗಾದ್ರೆ ನಮಗೆ ಗೊತ್ತಾಯ್ತು ಇದು ಜೈನ ಆಡಳಿತ ಇರತಕ್ಕಂತ ಒಂದು ಟೆಂಪಲ್ ಅಂತ. ಇನ್ನು ಹಿಂದೂ ಟೆಂಪಲ್ ಅಂತ ಯಾಕೆ ಕರಿಬೇಕು ಅಂತಕ್ಕಂಥದ್ದನ್ನ ನಾವು ಕೇಳೋದಾದ್ರೆ, ಏನು ಹಿಂದೂ ಸಂಪ್ರದಾಯದ ಮೂಲಕ, ವೈಷ್ಣವ ಅಥವಾ ವೈದಿಕ ಸಂಪ್ರದಾಯದ ಮೂಲಕ ಎಲ್ಲಾ ಪೂಜಾ ಕಾರ್ಯಗಳನ್ನ ಅಂದಿನಿಂದ ಇಂದಿನವರೆಗೆ ಮಾಡ್ಕೊಂಡು ಬರ್ತಾ ಇದೆಯೋ ಆ ಹಿನ್ನೆಲೆಯಲ್ಲಿ ನಾವು ಕ್ಲಿಯರ್ ಆಗಿ ಹೇಳ್ಬೋದು ಇದು ಒಂದು ಹಿಂದೂ ಟೆಂಪಲ್ಲು. ಜೊತೆಗೆ ಏನು ಕದ್ರಿಯಲ್ಲಿ ಮಂಜುನಾಥನ ಒಂದು ವಿಗ್ರಹವನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾರೋ ಅದು ಹಿಂದೂಗಳ ದೈವ ಆಗಿದ್ರಿಂದ ನಾವು ಕ್ಲಿಯರ್ ಆಗಿ ಹೇಳ್ಬೋದು ಇದು ಹಿಂದೂ ಟೆಂಪಲ್. ಪ್ರೀತಿ ವೀಕ್ಷಕರೇ, ಬಿರ್ಮಣ್ಣ ಪೆರ್ಗಡೆ ಅವರ ವಂಶಸ್ಥರು ಇಲ್ಲಿಗೆ ಸುಮಾರು ಇಪ್ಪತ್ತು ತಲೆಮಾರುಗಳನ್ನ ಕಂಡಿದ್ದಾರೆ ಅಂತಕ್ಕಂತ ಒಂದು ಮಾಹಿತಿಯು ಕೂಡ ಇದೆ. ಅಲ್ಲಿಂದ ಇಲ್ಲಿವರೆಗೆ ಆಡಳಿತವನ್ನ ಅದೇ ಸಮುದಾಯದವರು ನಡ್ಸ್ಕೊಂಡ್ ಬರ್ತಿದ್ದಾರೆ. ಆದರೆ ದೇವರು ಮತ್ತು ಪೂಜಾ ಕಾರ್ಯಗಳು ಹಿಂದೂ ಧರ್ಮದ ಹಿನ್ನೆಲೆಯಲ್ಲೇ ನಡೀತಾವೆ ಅಂತಕ್ಕಂಥದ್ದನ್ನ ನಾವು ಕ್ಲಿಯರ್ ಆಗಿ ಹೇಳ್ಬೋದು. ಮತ್ತೆ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ಯಾಕೆ ಆ ಜೈನರ ಆಡಳಿತವೇ ಇಲ್ಲಿವರೆಗೆ ನಡ್ಕೊಂಡು ಬಂದಿದೆ? ಯಾಕೆ ಭಾರತದಲ್ಲಿ ಹಿಂದೂ ಸಂಪ್ರದಾಯದ ಮೂಲಕ ಪೂಜಿಸ್ತಕ್ಕಂತ ಈ ಟೆಂಪಲ್ಗೆ ಅದೇ ಆಡಳಿತ ಮುಂದುವರಿತಾ ಇದೆ? ಇಂಥ ಪ್ರಶ್ನೆಗಳೇನಾದ್ರು ನಿಮ್ಮಲ್ಲಿದ್ರೆ ಖಂಡಿತ ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಮ ತಲೆಯಲ್ಲಿ ಇನ್ಯಾವುದಾದ್ರೂ ಪ್ರಶ್ನೆಗಳು ಕೊರಿತಾ ಇದ್ರೆ ಖಂಡಿತ ಕಾಮೆಂಟ್ ಸೆಕ್ಷನ್ ಇದೆ, ಕಾಮೆಂಟ್ ಮಾಡಿ. I think ಈಗ ನಿಮ್ಮೆಲ್ರಿಗೂ ಕೂಡ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ಈ ವಿಚಾರ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.